ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ವಾರ್ಷಿಕ ಎರಡು ಕೋಟಿ ರು ವ್ಯಾಪಾರ ವಹಿವಾಟು, ಹದಿನಾರು ಪಾಯಿಂಟ್ ಮೂರು ಲಕ್ಷ ವ್ಯಾಪಾರ ಲಾಭ ಗಳಿಸಿದ ಸುಗಟೂರು ಡೈರಿ. ಡೈರಿಗೆ ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕ ಚಂಜಿಮಲೆ ರಮೇಶ್. ಕೋಲಾರ ತಾಲೂಕು ಸುಗಟೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಶಂಕುಸ್ಥಾಪನೆ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಯಮಗಲ್ ಕ್ಷೇತ್ರ ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕರಾದ ಚಂಜಿಮಲೆ ರಮೇಶ್ ರವರು ಗುದ್ದಲಿ ಪೂಜೆ ನೆರವೇರಿಸಿ ನಂತರ ಸಾಮಾನ್ಯ ಸಭೆಗೆ ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇದುವರೆಗೂ ಸುಗಟೂರು ಹೋಬಳಿ ಕೇಂದ್ರದಲ್ಲಿ ಹಾಲಿನ ಕೇಂದ್ರಕ್ಕೆ ಸ್ವಂತ ಕಟ್ಟಡ ಇರಲಿಲ್ಲ. ತಮ್ಮ ಅವಧಿಯಲ್ಲಿ ನೂತನ ಕಟ್ಟಡ ಶೀಘ್ರವಾಗಿ ನಿರ್ಮಾಣ ಮಾಡಿ ಹಾಲು ಶೇಖರಣಾ ಘಟಕವನ್ನು ಬೇರೊಂದು ಗ್ರಾಮದಿಂದ ಇಲ್ಲಿಗೆ ಬಿಎಂಸಿ ವರ್ಗಾಯಿಸಲಾಗುವುದೆಂದು ತಿಳಿಸಿದರು. ಕೋಲಾರ ಒಕ್ಕೂಟದ ನಿಧಿಯಿಂದ ಹಾಗೂ ಧರ್ಮಸ್ಥಳ ಯೋಜನೆ ಹಾಗೂ ಇತರ ಮೂಲಗಳಿಂದ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯ ಇರುವ ಹಣಕಾಸನ್ನು ಶೀಘ್ರವಾಗಿ ಒದಗಿಸಿಕೊಡುವುದಾಗಿ ತಿಳಿಸಿದರು. ದೇಶದ ಬೆನ್ನೆಲುಬಾಗಿರುವ ರೈತರು, ಹಾಲು ಉತ್ಪಾದನೆಯೇ ಕೋಲಾರ ಜಿಲ್ಲೆಯ ರೈತರ ಜೀವನಾಡಿಯಾಗಿದೆ. ಗುಣಮಟ್ಟದ ಹಾಲನ್ನು ರೈತರು ಉತ್ಪಾದನೆ ಮಾಡಿ ಪ್ರತಿನಿತ್ಯ ಡೈರಿಗೆ ಸರಬರಾಜು ಮಾಡಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಕೋಲಾರ ಹಾಲು ಒಕ್ಕೂಟದ ನಾಮಿನಿ ನಿರ್ದೇಶಕರಾದ ಯೂನಸ್ ಶರೀಫ್ ತಾವು ಐದು ಲಕ್ಷ ರೂಗಳ ಅನುದಾನವನ್ನು ಕಟ್ಟಡಕ್ಕೆ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕೋಲಾರ ಹಾಲು ಒಕ್ಕೂಟದ ಶಿಬಿರದ ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಮಹೇಶ್, ಸಮಾಲೋಚನಾ ವಿಸ್ತರಣಾಧಿಕಾರಿಗಳಾದ ಶ್ರೀಕಾಂತ್, ಸುಗಟೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಂಕತಟ್ಟಿ ಭೂಪತಿಗೌಡ, ಮಾಜಿ ಅಧ್ಯಕ್ಷರಾದ ನಾರಾಯಣಗೌಡ, ಎಸ್ಎಂ ಮಂಜುನಾಥ್, ಎಪಿಎಂಸಿ ಮಾಜಿ ನಿರ್ದೇಶಕರಾದ ಹಾಗೂ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಕೆ ರವಿ, ಸುಗಟೂರು ಹಾಲು ಉತ್ಪಾದನಾ ಸಂಘದ ಅಧ್ಯಕ್ಷರಾದ ಎಸ್ ಪಿ ಕೃಷ್ಣ, ಉಪಾಧ್ಯಕ್ಷರಾದ ನಾರಾಯಣಮೂರ್ತಿ, ಸದಸ್ಯರುಗಳಾದ Ravikumar, Baichappa, Nagaiah Reddy, S R Nagaraj, S R Narayanaswamy, S L Chandrappa, Syed Kalimulla, Muninarayanaswamy, Nanjamma, Narayanamma, taluk panchayat ಮಾಜಿ ಸದಸ್ಯರಾದ ತಿರುಮಲಪ್ಪ, ಗ್ರಾಮದ ಹಿರಿಯ ಮುಖಂಡರಾದ ಸೈಯದ್ ಸಿರಾಜ್, ಸುಗಟೂರು ಹಾಲು ಉತ್ಪಾದಕರ ಸಂಘದ ಮುಖ್ಯ ಕಾರ್ಯದರ್ಶಿ ಎಸ್ ಕೆ ಜನಾರ್ದನ್ ರಾಜು, ಹಾಲು ಪರೀಕ್ಷಕ ಎಲ್ ವಿನೋದ್, ಶ್ರೀನಿವಾಸ್, ಕೃಷ್ಣಪ್ಪ ಮುಂತಾದವರು ಹಾಜರಿದ್ದರು. Kittandur Venkatram, Punch T V news, Kolar.
ಇದಕ್ಕೆ ನಾವು ಯಾವುದೇ ಒಂದು ರಾಜಕೀಯ ಮಾಡಬಾರ್ದು ಅಂತ ಎಲ್ಲ ಒಬ್ಬ ಈ ಹಾಲು ಹಾಕೋರು ಹಿಂದೆ ಆಗ್ತಾ ಇದ್ದವ್ರು ಎಲ್ಲರನ್ನು ಕೇಳ್ಕೊಂಡಾಗ ಎಲ್ಲರೂ ಒಂದೇ ಮುಖದಲ್ಲಿ ಏನು ಒಂದು ಹನ್ನೆರಡು ಹದಿಮೂರು ಜನ ಹೆಸರು ಹೇಳಿದ್ವಿ, ಇವರೇ ಇರಲಿ, ಇದಕ್ಕೆ ಅಧ್ಯಕ್ಷ ಇವರೇ ಇರಲಿ ಅಂತ ಹೇಳಿ ಒಂದೇ ಒಕ್ಕೂಟ ಒಂದೇ ಒಂದು ನೀವು ಅರ್ಧ ಗಂಟೆಯಲ್ಲಿ ಎಲ್ಲ ಡಿಸೈಡ್ ಮಾಡಿ ಬಿಸಾಕಿದ್ವಿ. ಇದಕ್ಕೆ ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ದಯವಿಟ್ಟು ಒಂದು ಚಪ್ಪಾಳೆ ಬರಲಿ ಎಲ್ಲರೂ. ಅದೇ ರೀತಿಯಲ್ಲಿ ಏನು ನಾವು ಮಾಡ್ಕೊಂಡಿದ್ದೀವಿ, ಅಧ್ಯಕ್ಷರು, ಉಪಾಧ್ಯಕ್ಷರಾಗಲಿ, ಡೈರೆಕ್ಟರ್ಗಳಾಗಲಿ ಎಲ್ಲರೂ ಇವತ್ತು ಉತ್ತಮವಾಗಿ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಈ ಕಾರ್ಯ ನಿರ್ವಹಿಸ್ತಾ ಇರೋದಕ್ಕೆ ಮುಖ್ಯ ಕಾರಣ ಅಂದ್ರೆ ನೀವೆಲ್ಲ ಹಾಲು ತಂದು ಹಾಕಿರೋದು.
ಬೆನ್ನೆಲುಬು ರೈತ. ರೈತರು ಉಳಿದ್ರೆ ಮಾತ್ರ ಈ ದೇಶ ಉಳಿತದೆ. ನಾವು ವೈಜ್ಞಾನಿಕವಾಗಿ ಎಷ್ಟೇ ಬೆಳವಣಿಗೆ ಆದರೂ ಕೂಡ ಅನ್ನ ಕೊಡೋಂಥವನು ರೈತ. ನಾವು ಎಷ್ಟು ಬೆಳವಣಿಗೆ ಆದರೂ ಕೂಡ ಈ ದೇಶದಕ್ಕೆ ಅನ್ನ ಕೊಡೋವನು ರೈತ. ಅದಕ್ಕಾಗಿ ಈ ರೈತ ಸಂಸ್ಥೆಗಳನ್ನ ಉಳಿಸ್ಬೇಕು. ರೈತರ ಸಂಸ್ಥೆಯಲ್ಲಿ ರಾಜಕೀಯ ಮಾಡಿಕೊಡ್ದು ಹಾಲು ವಿಚಾರದಲ್ಲಿ ಹಾಲು ದುಡ್ಡು ತಿಂದವರು ಹಾಳಾತಾರೆ ಅಂತ ಹೇಳಿದ್ದಾರೆ ದೊಡ್ಡವರು. ನೀರು ನೀರೇ ಹಾಲು ಹಾಲೇ ಅಂತೆ. ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು. ಏನಂದ್ರೆ ಇವತ್ತು ನನ್ಗೆ ಸಂತೋಷ ಸುದ್ದಿ, ಇಷ್ಟು ವರ್ಷ ಆದರೂ ಡೈರಿ ಆಗಿಲ್ಲ, ನನ್ನ ಮುಖಾಂತರ ಆದರೂ ನಾವು ನಿರ್ದೇಶಕರಾದಾಗ ಡೈರಿ ಆದ್ರೆ ಅದು ಒಂದು ಸಂತೋಷ ಸುದ್ದಿನೇ. ಯಾಕಂದ್ರೆ ಅದ್ರ ಪರವಾಗಿ ಸಹಕಾರ ಸಂಘದಿಂದ ನನ್ನ ಜವಾಬ್ದಾರಿ ಏನಿದೆ, ಒಕ್ಕೂಟದಿಂದ ಏನೇನು ಬರ್ತದೆ ಆ ಸವಲತ್ತನ್ನ ಈ ಸುಗಟೂರು ಸೊಸೈಟಿಗೆ ಕೊಡ್ಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಪ್ರಯತ್ನ. ನಮಸ್ತೆ. ಈ ಇನ್ಶೂರೆನ್ಸ್ ಮಾಡೋದು ಕೂಡ ಒಂದು ವರ್ಷಕ್ಕೆ ಮೂರು ಟೈಮ್ ಮಾಡಿದೀವಿ, ನಾಲ್ಕು ನಾಲ್ಕು ತಿಂಗಳಿಗೆ ಒಂದೊಂದು ಸಾರಿ. ಇವಾಗ ಹಸು ಇನ್ಶೂರೆನ್ಸ್ ಎಲ್ಲ ಮುಗ್ದಿರ್ತದೆ, ಬೇರೆ ಹೋಗಿ ಸಂತೆನಾಗ ಒಂದು ಹಸು ತಗೊಂಬರ್ತಾರೆ. ನಾವು ಇನ್ಶೂರೆನ್ಸ್ ಮಾಡ್ಬೇಕಂದ್ರೆ ಒಂದು ವರ್ಷ ಕಾಯ್ತದೆ, ಅದಕ್ಕೆ ಏನೇನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇವಾಗ ಮನುಷ್ಯರೇ ಇನ್ನೊಂದು ಗಂಟೆಗೆ ಏನೇನು ಆಗ್ತಾರಂತ ಆ ಪರಿಸ್ಥಿತಿ ಇದೆ. ಯಾಕಂದ್ರೆ ರೈತರಿಗೆ ಎಪ್ಪತ್ತು ಸಾವಿರ ರೂಪಾಯಿ ಒಂದೇ ಸಾರಿ ಶೇಖರಣೆ ಮಾಡಿ ಹಸು ತರೋದು ಕಷ್ಟ ಆಗ್ತದೆ. ಒಂದು ಲಕ್ಷ ರೂಪಾಯಿ ಆಗುತ್ತೆ ಹಸು. ಒಂದು ಲಕ್ಷ ಕಡಿಮೆ ಯಾವ್ದು ಹಸುಗಳೇ ಇಲ್ಲ. ಎಪ್ಪತ್ತೈದು ಎಂಬತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಹಸು ಆಗುತ್ತೆ. ಹಾಗಾಗಿ ದಯವಿಟ್ಟು ರೈತರು ಇದೊಂದು ಸದುಪಯೋಗ ಮಾಡ್ಕೋಬೇಕು. ಯಾಕಂದ್ರೆ ಬೇ ಕೇವಲ ಒಂಬೈನೂರು ರೂಪಾಯಿ, ಒಂದ್ ಸಾವಿರ ರೂಪಾಯಿ ಅನ್ಕೊಡ್ರಿ, ಒಂದ್ ಸಾವಿರ ರೂಪಾಯಿ ಕಟ್ಟಿದ್ರೆ ನಿಮ್ಗೆ ಎಪ್ಪತ್ತು ಸಾವಿರ ರೂಪಾಯಿ ರಿಸರ್ವ್ ಇರ್ತದೆ. ಹಸುಗೆ ಏನಾನ ಆದಾಗ ಆ ದುಡ್ಡು ಕೊಡ್ತಾರೆ. ಮತ್ತೆ ಹಾಲು ಬರ್ತಾ ಇಲ್ಲ, ಒಂದೆರಡು ಇದಾಗಿದೆ ಅಂತಂದ್ರು ಕೂಡ ಅದಕ್ಕೆ ಕೂಡ ಡಾಕ್ಟರ್ ಬಂದು ಪರೀಕ್ಷೆ ಮಾಡಿ ಅದಕ್ಕೆ ಕೂಡ ದುಡ್ಡು ಕೊಡ್ತಾರೆ. ಹಾಗಾಗಿ ರೈತರು ಈ ಸ ಇದು ಈ ವಿಷಯದಲ್ಲಿ ಎಚ್ಚರಿಕೆ ಇರಬೇಕು. ಮತ್ತೆ ಅದನ್ನ ಉಪಯೋಗ ಮಾಡ್ಕೊಳ್ಳೋ ತರ ನಮ್ಮ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರು, ಆಡಳಿತ ಮಂಡಳಿಯವರು ಎಲ್ಲರಿಗೂ ಹೇಳ್ಬೇಕು, ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ, ನಾಲ್ಕು ನಾಲ್ಕು ತಿಂಗಳಿಗೆ ಇನ್ಸೂರೆನ್ಸ್ ಮಾಡ್ತೀವಿ. ಒಂದು ಕೋಟಿ ಎಂಬತ್ತೇಳು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತೇಳು ರೂಪಾಯಿ ಹಾಲು ಖರೀದಿ ಮಾಡಿರ್ತಾರೆ. ಇದೇ ಮುಖ್ಯ. ಒಟ್ಟು ವ್ಯಾಪಾರ ಲಾಭದಿಂದ ಹದಿನಾರು ಲಕ್ಷ ಮೂವತ್ತೊಂದು ಸಾವಿರದ ಐನೂರ ಎಪ್ಪತ್ತೊಂಬತ್ತು ರೂಪಾಯಿ ನಿಮ್ಗೆ ಬಂದಿರ್ತದೆ. ಒಟ್ಟು ನಿವ್ವಳ ಲಾಭ ಹತ್ತು ಲಕ್ಷ ಮೂವತ್ನಾಲ್ಕು ಸಾವಿರದ ಐನೂರ ಹನ್ನೆರಡು ರೂಪಾಯಿ.
ಇವತ್ತು ಸಾವಿರದ ಎಂಟುನೂರು ಲೀಟರ್ ಅಂದ್ರೆ ಅದೇನು ಮಾಮೂಲಿ ಅಲ್ಲ. ಅದಿನ್ನೂ ಹೆಚ್ಚಾಗಿ ಮಾಡಿದ್ರೆ ನಮಗೂ, ನಮ್ಮ ರಮೇಶ್ಗೂ, ನಿಮ್ಮ ಪರವಾಗಿ, ರೈತರ ಪರವಾಗಿ, ರೈತರು ರಕ್ತ ಸುರಿದ್ರೆ ಡೈರಿಗೆ ಹಾಲು ಬರೋದು ಅಲ್ಲ. ಅದು ನಿಮ್ಮ ಪರವಾಗಿ ನಮಗೂ ಮಾತಾಡೋಕ್ಕೆ ಅಲ್ಲಿ ಒಂದು ಹೆಚ್ಚಿನ ಅವಕಾಶ ಇರುತ್ತೆ. ನಮ್ಮ ಒಕ್ಕೂಟಿಂದ ಆಗಲಿ, ಸರ್ಕಾರದಿಂದ ಆಗಲಿ ಏನು ಸೌಲಭ್ಯ ಇರುತ್ತೆ, ಏನು ಮಾಡಬೇಕಾಗುತ್ತೆ, ಫಸ್ಟ್ ಮೊಟ್ಟ ಮೊದಲಿಗೆ ನಾವು ಸುಟ್ಟೂರ್ಗೆ ಮಾಡ್ತೀವಿ ಅಂತ ನಿಮ್ಮನ್ನ ಒಂದು ಭರವಸೆ ನೀಡ್ತೇನೆ. ಅದು ಹಾಗೆ ಮುಂದುವರೆಸ್ಕೊಂಡು ಹೋಗೋಣ.
ಈಗ ಕಾಮನ್ ಸಾಫ್ಟ್ವೇರ್ ಅಂತ ಮಾಡಿದ್ದಾರೆ. ಇಲ್ಲಿ ಏನ್ ಖರೀದಿ ಆಗಿರುತ್ತೋ ನಮ್ಮ ಒಕ್ಕೂಟ ಎನ್ ಡಿ ಡಿ ಬಿ ಅಲ್ಲಿ ಡಿಸ್ಪ್ಯಾಚ್ ಆಗ್ತಾ ಇರುತ್ತೆ. ಈ ತರ ಒಂದು ಸಿಸ್ಟಮ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಎಲ್ಲರಿಗೂ ಫ್ಯಾಟ್ ಆಧಾರದ ಮೇಲೆ ರೇಟ್ ಅನ್ನ ಕೊಡ್ತಾ ಇದ್ದಾರೆ. ಇದನ್ನೇ ಮುಂದುವರಿಸಿ, ಇನ್ನೂ ಫ್ಯಾಟ್ ಬರಬೇಕು.